ನನಗೂ ಮಂತ್ರಿ ಸ್ಥಾನ ಅಧ್ಯಕ್ಷ ಆಗಿದಂತ ರಂಜೇಗೌಡಣ್ಣ ಅವರಿಗೆ ನಾನು ಧನ್ಯವಾದ ಎಲ್ಲ ನಮ್ಮ ಪಕ್ಷದ ಕೋಲಾರ್ ಮಿಲ್ಕ್ ಯೂನಿಯನ್ ನಿರ್ದೇಶಕರು ಇದಂಹನವರು ಅವರು ಅಣ್ಣ ಅವರು ರಮೇಶ್ ಅಣ್ಣ ಅವರು ಮಂಜಣ್ಣ ಅವರು ಹಂಗೆ ನಮ್ಮ ಶ್ರೀನಿವಾಸ್ ಅವರು ಸುಮ್ಶೇರ್ ಅವರು ನಮ್ಮ ಕಾಂತಮ್ಮ ಅವರು ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಇದರಲ್ಲಿ ಮೇಲ್ಗೈ ಕೆಳಗಡೆ ಕೈ ಯಾವುದು ಇಲ್ಲ ಎಲ್ಲ ಒಂದೇ ಕೈ ಕಾಂಗ್ರೆಸ್ ಕೈ ಎಲ್ಲ ಒಂದೇ ಕೈ ಕಾಂಗ್ರೆಸ್ ಕೈ ಇದೆಲ್ಲ ಇವತ್ತು ನಮ್ಮ ಕೋಲಾರ ಮಿಲ್ಕ್ ಯೂನಿಯನ್ ಕೋಲಾರ ಚಿಕ್ಕಬಳ್ಳಾಪುರ ಮಿಲ್ಕ್ ಯೂನಿಯನ್ ವಿಭಜನೆ ಮೇಲೆ ಮೊದಲನೇ ಅಧ್ಯಕ್ಷ ಆಗಿರೋದು ನಂಜೇಗೌಡರಿಗೆ ಅಕೀರ್ತಿ ಇದೆ ಮೊದಲನೇ ಅಧ್ಯಕ್ಷ ಅವರೇ ಸಪ್ರೇಟ್ ಆದ್ಮೇಲೆ ಅದರಿಂದ ಎಲ್ಲಾ ನಿರ್ದೇಶಕರಿಗೂ ಧನ್ಯವಾದ ತಿಳಿಸ್ತೀವಿ ಈ ಒಂದು ಸಂಸ್ಥೆಯನ್ನ ಅಭಿವೃದ್ಧಿ ಮಾಡೋ ವಿಚಾರದಲ್ಲಿ ನಾವೆಲ್ಲಾ ಶಾಸಕರು ಜೊತೆಯಲ್ಲಿದ್ದು ರೈತರಿಗೆ ಸಂಬಂಧಪಟ್ಟಿದ್ದಂತ ಒಂದು ಸಂಸ್ಥೆ ಇದು ಇದನ್ನ ಒಳ್ಳೆ ಅಭಿವೃದ್ಧಿ ಪಡಿಸಿ ಆಲ್ರೆಡಿ ಕರ್ನಾಟಕದಲ್ಲಿ ಯಾವುದೇ ಸಂಸ್ಥೆಯಲ್ಲಿ ಇರ್ತೇ ಇರತಕ್ಕಂತ ಡೈರಿ ಗೋಲ್ಡನ್ ಡೈರಿ ಎಮ್ ಕೆ ಗೋಲ್ಡನ್ ಡೈರಿ ಹಾಕ್ಬೋದು ಸೋಲಾರ್ ಪ್ಲಾಂಟ್ಸ್ ಹಾಕ್ಬೋದು ಐಸ್ ಕ್ರೀಮ್ ಪ್ಲಾಂಟ್ಸ್ ಹಾಕ್ಬೋದು ಎಲ್ಲವನ್ನು ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ವಿ ಚೆನ್ನಾಗಿ ನಡೆದಿದೆ ಮುಂದಕ್ಕೆ ಚೆನ್ನಾಗಿ ಹೋಗುವಂತ ರೀತಿಯಲ್ಲಿ ನಾವೆಲ್ಲ ಜೊತೆಯಲ್ಲಿ ಇದ್ದು ನಾವು ನಮ್ಮ ನಮಗೂ ಗೊತ್ತಿರುವಂತದನ್ನ ನಾಲ್ಕು ಮಾತುಗಳನ್ನ ಹೇಳಿ ಮುಂದೆ ಹೋಗೋದಕ್ಕೆ ಸಹಕಾರವನ್ನು ನೀಡಿ ಮುಂದೆ ಅಂತ ನಾನು ಕೇಳ್ಬೋದು ನಮಗ್ ಗೊತ್ತಿಲ್ಲ ಅವ್ರನ್ನೇ ಕೇಳ್ಬೇಕು ಎಸ್ ಎನ್ ನಾರಾಯಣ ಸ್ವಾಮಿ ಗೊತ್ತಿಲ್ಲ ಅಂತ ಹೇಳಿದ್ರೆ ಅವರು ನೀವು ಫೋನ್ ಮಾಡಿ ಕೇಳ್ಬೇಕು ಯಾಕೆ ಬಂದಿಲ್ಲ ಅಂತ ನೀವು ಫೋನ್ ಮಾಡಿ ಕೇಳ್ಬೇಕು ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ ಡೈರೆಕ್ಟ್ ಅವರು ಅವ್ರು ಬರೋದಕ್ಕೆ ಅವಕಾಶ ಇದೆ ಡೈರೆಕ್ಟ್ ಆಗಿ ಬರೋದಕ್ಕೆ ಅವಕಾಶ ಇದೆ ಬಂದಿಲ್ಲ ಅವರು ಅದು ಅವ್ರನ್ನ ಕೇಳಬೇಕು ನಾವು ನಂಜೇಗೌಡ ಅನ್ನೋದು ನಾಮಿನೇಷನ್ ಹಾಕ್ಬೇಕು ನೀವು ಬರಬೇಕು ಅಂತ ಕೇಳಿದ್ರು ನಮ್ಮ ನಜೀರಣ್ಣ ಅವರು ರಮೇಶ್ ಕುಮಾರ್ ಅವರು ನೀವು ಹೋಗಿ ನಂಜೇಗೌಡರ ಜೊತೆ ನಾಮಿನೇಷನ್ ಹಾಕ್ಬಿಟ್ಟು ಆಗೋವರೆಗಲ್ಲಿ ಇದ್ಬಿಟ್ಟು ಬರಬೇಕು ಅಂತ ನಮಗೆ ಇನ್ಸ್ಟ್ರಕ್ಷನ್ ಇತ್ತು ನಾವಿಬ್ರು ನಮ್ಮ ಅನಿಲ್ ಅಣ್ಣ ಅವರು ನಾನು ಇಬ್ರು ನಂಜೇಗೌಡ ಜೊತೆ ಬಂದಿದ್ವಿ ನಾಮಿನೇಷನ್ ಹಾಕಿದ್ವಿ ಅವರ ಹಾಗೂ ವಿನಾಮಿನೇಷನ್ ಅಧ್ಯಕ್ಷ ಆಗ ಅವ್ರ ಜೊತೆಲಿ ಇದ್ವಿ ಅವ್ರಿಗೆ ಧನ್ಯವಾದ ಕೆಲವೊಬ್ರು ನಿರ್ದೇಶಕರು ಬಂದಿಲ್ಲ ಅಂದ್ರೆ ರೈತರ ಸಂಸ್ಥೆನಲ್ಲಿ ನಿರ್ದೇಶಕ ಬಂದಿಲ್ಲ ಅಂದ್ರೆ ಅವರ ಮನಸ್ಥಿತಿ ಹೆಂಗಿರುತ್ತೆ ಅಂದ್ರೆ ರೈತರ ಬಗ್ಗೆ ಅವ್ರ ಕಾಳಜಿ ಇಲ್ಲ ಅಂತ ನಾನು ಅನ್ಕೊಳ್ತೀನಿ ರೈತರ ಬಗ್ಗೆ ಕಾಳಜಿ ಇಲ್ಲ ಅವ್ರಿಗೆ ಇಲ್ಲ ಯಾರಿಗೆ ಇಲ್ಲ ನನಗೆ ನಾವು ಭರವಸೆಗಳು ಯಾವ್ದು ಆತರ ಮೀಟಿಂಗ್ಸ್ ಚರ್ಚೆಗಳು ಯಾವುದು ಆಗಿಲ್ಲ ನನಗೆ ಯಾವುದೇ ಆಗಲಿ ಸಚಿವ ಸ್ಥಾನ ಕೊಡ್ತೀವಿ ಯಾರನ್ನ ಹೇಳಿರುವುದು ಯಾವುದು ಅಂತ ಮ್ಯಾಪ್ ಯಾವುದು ಇಲ್ಲ ಆದ್ರೂ ನನ್ನ ಆಕಾಂಕ್ಷಿನೇ ಹೌದು ಇಡೀ ಭಾರತ ದೇಶದಲ್ಲಿ ನಮ್ಮ ಜನಾಂಗದಲ್ಲಿ ಹಲಮಾರಿ ಬುಡುಕಟ್ಟ ಸಮಾಜದಲ್ಲಿ ಭಾರತ ದೇಶದಲ್ಲಿ ಅಲಮಾರಿ ಬುಡಕಟ್ಟು ಸಮಾಜ ಈ ದೇಶದಲ್ಲಿ ಯಾರಾದ್ರೂ ಕಟ್ಟೆ ಕಡೆಯ ಸಮಾಜ ಅಂತ ಯಾರಾದ್ರೂ ಇದ್ದಾರಂದ್ರೆ ಅದು ಹಲಮಾರಿ ಸಮಾಜಗಳು ಅದರಲ್ಲಿ ನಾನೊಬ್ಬ ಭಾರತ ದೇಶದಲ್ಲಿ ಮೊದಲನೇ ಎಮ್ ಎಲ್ ಎರಡನೇ ಎಮ್ ಎಲ್ ಎ ಆಗಿದ್ದು ನಾನೇ ಈ ದೇಶದಲ್ಲಿ ಯಾವ್ದಾದ್ರು ಒಂದು ಜಾತಿಗೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಇದು ಅಲಮಾರಿ ಸಮಾಜಗಳಿಗೆ ಅನ್ಯಾಯ ಆಗಿರುವುದು ಭಾರತ ದೇಶದಲ್ಲೇ ಎರಡು ಬಾರಿ ಶಾಸಕನಾಗಿದ್ದೀನಿ ನಾನು ನನಗ್ ಕೊಟ್ಟು ನ್ಯಾರ ಕೊಡ್ಬೇಕು ನಾನು ಅದ್ರ ಮೇಲೆ ಆಕಾಂಕ್ಷಿ ಫುಲ್ ಆಕಾಂಕ್ಷಿ ನಾನು ಹೇಳಿದ್ರು ಇಲ್ಲ ತಪ್ಪು ತಪ್ಪು ಸಿದ್ದರಾಮಯ್ಯ ಅವರು ಯಾವುದೇ ಆತರ ಹೇಳಿಲ್ಲ ಇವತ್ ನೋಡಿ ನಾನು ಅಷ್ಟೇ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಬೋರ್ಡ್ ಚೇರ್ಮನ್ ಕ್ಯಾಬಿನೆಟ್ ರ್ಯಾಂಕಲ್ಲಿ ಇದ್ದಾರೆ ನಮ್ ರೂಪಮ್ನವರು ಕ್ಯಾಬಿನೆಟ್ ರ್ಯಾಂಕಲ್ಲಿ ಇದ್ದಾರೆ ಾರೆ ನಾನು ಒಬ್ಬನೇ ಇವಾಗ ಮುಂದಿನ ದಿನಗಳಲ್ಲಿ ನಮಗ್ ಬೇಕು ಅಂತ ಕೇಳ್ತೀನಿ ಅದನ್ನ ಏನ್ ಇಷ್ಟು ಭಾರತ ದೇಶದಲ್ಲಿ ನಾನು ಒಬ್ಬನೇ ಇರೋದು ನಮ್ಮ ಬುರುಸೇನು ಯಾರ ಬುರುಸ್ಬೇಕ ಈ ದೇಶದಲ್ಲಿ ಇನ್ನ ಭಿಕ್ಷೆ ಮಾಡ್ಕೊಂಡಿರ್ಬೇಕಾ ನಾವು ಶಾಸ್ತ್ರಗಳು ಹೇಳ್ಕೊಂಡಿರ್ಬೇಕಾ ಮನೆ ಮನೆ ಇವಾಗ ಅಲ್ನಾಡ್ಕೊಂಡಿರ್ಬೇಕು ಈ ಸಮಾಜನು ಅಲ್ನಾಡ್ಕೊಂಡಿರ್ಬೇಕು ನಾವು ತಯಾರಾಗಿಲ್ಲ ಇನ್ಮೇಲೆ ನಾವು ಈ ಸಮಾಜದಲ್ಲಿ ಪ್ರಜೆಗಳ ಗೊತ್ತಾಗ್ಬೇಕು ಈ ಸಮಾಜದಲ್ಲಿ ನಾವು ಇದೀವಿ ಭಾರತ ದೇಶದಲ್ಲಿ ಹುಟ್ಟಿರೋರು ನಾವು ಈ ಭಾರತ ದೇಶದ ಮಣ್ಣಲ್ಲಿ ಹುಟ್ಟಿರೋರು ನಾವು ಇದೆಯಿಂದ ರಾಜ್ಯಕ್ಕೆ ದೇಶಕ್ಕೆ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ನನಗೂ ಮಂತ್ರಿ ಸ್ಥಾನ ಬೇಕು